ನಮಸ್ತೆ Karnataka, welcome back to Radha Ravi YouTube channel. ಎಲ್ರಿಗೂ ಸಹ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಶಿವರಾತ್ರಿ ಹಬ್ಬದ ದಿನದ ಲಾಗ್ ಆಗಿರುತ್ತೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಾಮೂಲಿ ನಾವು ಹಬ್ಬದ ದಿನ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ನಾರ್ಮಲಾಗಿ ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ನಾನು ಸಂಜೆ ಆರತಿ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೆ ಹಾಗಾಗಿ ಇನ್ನು ಅಂದರೆ ತಿಂಡಿ ಎಲ್ಲ ಏನು ಮಾಡೋದಕ್ಕಿಂತ ಮುಂಚೆನೇ ಆರತಿಗೆ ಏನೇನು ಬೇಕೋ ಕಡಲೆ ಬೀಜ ಎಲ್ಲ ಹುರ್ಕೊಂಡು, ಕಡಲೆ ಪೌಡ್ರು ಮತ್ತು ಕೊಬ್ಬರಿ ಎಲ್ಲ ತುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ನಾವೇನು ಹಬ್ಬದ ದಿನ ಉಪವಾಸ ಎಲ್ಲ ಏನೂ ಮಾಡಲ್ಲ. ಸೇಮ್ ಹಬ್ಬಗಳು ಹೇಗೆ ಮಾಡ್ತೀವೋ ಅದೇ ಥರನೇ ನಾವು ಶಿವರಾತ್ರಿ ಹಬ್ಬನೂ ಸಹ ಮಾಡ್ತೀವಿ. ಇವತ್ತು ನಾನು ಹೊಸ್ದಾಗಿ ಗೋಧಿ ನುಚ್ಚಿನ ಪಾಯಸ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಫಸ್ಟು ಗೋಧಿ ನುಚ್ಚೆಲ್ಲ ತೊಳೆದಿಟ್ಬಿಟ್ಟು ಅದನ್ನು ಬೇಯೋದಕ್ಕೆ ಅಂತ ಇಟ್ಕೊಂಡೆ. ಅಷ್ಟೊತ್ತಿಗೆ ಕಾಯಿ ರುಬ್ ಕಾಯೆಲ್ಲ ತುರ್ಕೊಂಡು ಮತ್ತು ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಮತ್ತು ಕಾಯಿ, ಗಸಗಸೆ ಮತ್ತು ಏಲಕ್ಕಿ ಕಾಯಿ ಹಾಕ್ಕೊಂಡು ರುಬ್ಕೊಂಡೆ. ಬೆಲ್ಲ ಪಾಕನೂ ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಯಾಕೆಂದರೆ ಅದರಲ್ಲಿ ಗಲೀಜೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದೆಲ್ಲ ಸ್ವಲ್ಪ ಸೋಸ್ಕೊಳ್ಳೋಣ ಅಂತೇಳಿ ಅದನ್ನೊಂದು ಕಡೆ ಬೆಲ್ಲದ ಹಾಲು ಮಾಡ್ಕೊಳಕ್ಕೆ ಇಟ್ಕೊಂಡ್ಬಿಟ್ಟು, ಇನ್ನೊಂದು ಕಡೆ ಕಾಯಿ ಮತ್ತು ಏಲಕ್ಕಿ ಮತ್ತು ಗಸಗಸೆನ ನೈಸಿಗೆ ರುಬ್ಬಿಟ್ಕೊತಾ ಇದ್ದೀನಿ. ಇವಾಗ ಅದನ್ನು ಈ ಗೋಧಿ ನುಚ್ಚು ಬೇಯಿಸ್ಕೊಂಡಿದ್ದೀವಲ್ಲ, ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಕುಕ್ಕರಿಂದ ಬೇಯಿಸ್ಕೊಂಡು ಇದು ಕಾಯಿದು ರುಬ್ಕೊಂಡಿರ್ತೀವಲ್ಲ ಅದು ಮತ್ತು ಬೆಲ್ಲದ ಪಾಕ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿನ ಕುದಿಸ್ಕೊಂಡ್ರೆ ಕುದ್ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಪಾಯಸ ರೆಡಿಯಾಗುತ್ತೆ. ನಾನು ಸ್ವಲ್ಪ ಕಡಲೆಬೇಳೆನೂ ಸಹ ನೆನೆಸಿದ್ದೆ, ಅದನ್ನು ಸಹ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಮ್ಮ ಮನೇಲಿ ಎಲ್ಲರೂ ಸಹ ಇಷ್ಟಪಟ್ಟರು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಚೆನ್ನಾಗಾಗಿತ್ತು. ನೆಕ್ಸ್ಟು ಅದೆಲ್ಲ ಕುದ್ದಾದಮೇಲೆ ಅಂದರೆ ಅದು ಕಾಯಲ್ಲೂ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೊಂದ್ಕೋಬೇಕು ಬೆಲ್ಲ ಎಲ್ಲನ. ಸೊ ಹಾಗಾಗಿ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಬೆಲ್ಲನ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ನುಚ್ಚಿನ ಅದನ್ನು ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಆಗಿತ್ತು. ನಾನು ಫಸ್ಟ್ ಟೈಮ್ ಅಲ್ವಾ, ಹೇಗೆ ಬರುತ್ತೋ ಹೇಗೋ ಅಂದ್ಕೊಂಡು ಮಾಡಿದೆ. ನೆಕ್ಸ್ಟು ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದ್ಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾದಂತಹ ಗೋಧಿ ನುಚ್ಚಿನ ಪಾಯಸ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ. ನಾನು ನೋಡಿದ್ದೆ ಬೇರೆಯವ್ರಂದರೆ ಯೂಟ್ಯೂಬಲ್ಲೆಲ್ಲ ಮಾಡ್ತಿರ್ತಾರಲ್ಲ, ಬಟ್ ಆದರೆ ನಾನು ಯಾವತ್ತೂ ಮಾಡಿರಲಿಲ್ಲ. ಈ ದೇವಸ್ಥಾನಗಳಲ್ಲೆಲ್ಲ ಕೊಡೋರೆಲ್ಲ ತುಂಬ ಟೇಸ್ಟಿಯಾಗಿರೋದು. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ಇವತ್ತು ಹಬ್ಬದ ದಿನ ಟ್ರೈ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ವಡೆ ಮಾಡ್ಕೊಳ್ಳೋಣ ಅಂತೇಳಿ ಕಡಲೆಬೇಳೆನೂ ಸಹ ನೆನೆಯೋದಕ್ಕಿಟ್ಟಿದ್ದೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ರುಬ್ಬಿಟ್ಕೊತಾ ಇದ್ದೀನಿ. ಮಾಮೂಲಿ ವಡೆ ಎಲ್ಲರೂ ಮಾಡ್ತಾರೆ, ತೆಂಗಿನಕಾಯಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಅದನ್ನೆಲ್ಲ ರುಬ್ಕೊಂಡು ನಾನು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಇದು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಸಹ ಇತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಒಟ್ಟಿಗೆ ಇಟ್ಕೊಂಡಿದ್ದೆ. ಇವಾಗ ಬೇಳೆ ಎಲ್ಲ ರುಬ್ಕೊತಾ ಇದ್ದೀನಿ. ನಾವಂದರೆ ಉಪವಾಸ ಯಾವತ್ತು ಅಂದರೆ ನಾವು ಇಷ್ಟು ವರ್ಷದಿಂದ ಎಂದೂ ಉಪವಾಸ ಎಲ್ಲ ಏನೂ ಮಾಡಿಲ್ಲ. ಸೊ ಹಾಗಾಗಿ ನಾನು ಹಬ್ಬದಲ್ಲಿ ಏನು ಮಾಡ್ತೀನಿ, ಯಾಕೆಂದರೆ ಆರತಿ ಎಲ್ಲ ಮಾಡೋದ್ರಿಂದ ನಾವು ಯಾರು ರಿಲೇಷನ್ಸ್ಗೆಲ್ಲ ಹೇಳಿದ್ರೆ ಬರ್ತಾರೆ. ಸೊ ಹಾಗಾಗಿ ನಾನು ಫುಲ್ ಹಬ್ಬದ ಅಡುಗೆನೇ ಮಾಡ್ತೀನಿ. ಪ್ರತಿ ವರ್ಷವೂ ಸಹ ಇದೇ ಥರ ಮಾಡೋದು. ನಾವು ಉಪವಾಸ ಎಲ್ಲ ಇರೋಕ್ಕೆ ಹೋಗಲ್ಲ. ನನಗಂತೂ ಹುಷಾರಿಲ್ದಂಗೆ ಆದಮೇಲೆ ಉಪವಾಸ ಇರೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಎಲ್ತು ತುಂಬಾ ಅಂದರೆ ಎಲ್ತ್ ಸಪೋರ್ಟ್ ಮಾಡಲ್ಲ. ಸೊ ಹಾಗಾಗಿ ನಾನು ಉಪವಾಸ ಎಲ್ಲ ಏನೂ ಇರಲ್ಲ. ಬಟ್ ಪೂಜೆ ಆಗೋವರೆಗೂ ಉಪವಾಸ ಇರ್ತೀವಿ. ಪೂಜೆ ಆಗೋವರೆಗೂ ಏನು ನೀರು ಸಹ ಕುಡಿಯಲ್ಲ, ಮತ್ತು ಏನು ಮಾಡೋದು ಇಲ್ಲ. ಪೂಜೆ ಇನ್ನೇನು ಬೆಳಗ್ಗೆನೇ ಬೇಗ ಮಾಡ್ಕೊಂಡ್ವಿ. ಈಗ ವಡೆಗೆಲ್ಲ ರುಬ್ಕೊಂಡೆ. ನನ್ನ ಮಗಳು ಇವತ್ತು ಈರುಳ್ಳಿ ಎಲ್ಲ ಹಚ್ಕೊಟ್ಟಿದ್ಲು ವಡೆಗೆ. ನೆಕ್ಸ್ಟ್ ಇವಾಗ ನಾನು ಅಷ್ಟೊತ್ತಿಗೆ ನಮ್ಮ ಅಮ್ಮರು ಬಂದರು, ಬಾಳೆ ಎಲೆ ತೊಗೊಬಂದಿದ್ರು. ಸೊ ಹಾಗಾಗಿ ಬಾಳೆ ಎಲೆಯಲ್ಲಿ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ, ವಡೆ ಎಲ್ಲ ಬೇಯಿಸ್ಕೊಳ್ಳೋಣ ಅಂತೇಳಿ. ಅಷ್ಟೊತ್ತಿಗೆ ನಮ್ಮ ಅಮ್ಮರು ಸಹ ಊರಿಂದ ಬಂದರು. ನೆಕ್ಸ್ಟ್ ಇವಾಗ ವಡೆ ಎಲ್ಲ ಹಾಕ್ಕೊಂಡು ಇನ್ನೇನು ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ ಫಸ್ಟೇ ನಮ್ಮಮ್ಮ ಎಲ್ಲ ಬರೋಷ್ಟೊತ್ತಿಗೆ. ಅವರು ಹೆಂಗೆ ಲೇಟ್ ಆಗುತ್ತೆ ಬರೋಷ್ಟೊತ್ತಿಗೆ ಅಂತೇಳಿ. ನೆಕ್ಸ್ಟ್ ನಮ್ಮಮ್ಮ ಬಂದು ಸ್ವಲ್ಪ ಇದಕ್ಕೆಲ್ಲ ರೆಡಿ ಮಾಡಿಕೊಡ್ತು, ಅಂದರೆ ಹೆಸ್ರು ಬೇಳೆಗೆಲ್ಲ ಹಚ್ಕೊಟ್ರು. ನೋಡಿ ಇಲ್ಲಿ ಸಾಂಬಾರು ರೆಡಿಯಾಗಿತ್ತು. ತರಕಾರಿ ಸಾಂಬಾರು ಮಾಡಿದ್ದೆ, ಮಜ್ಜಿಗೆ ಸಹ ಮಾಡಿದ್ದೆ, ಮತ್ತು ಪಾಯಸ ರೆಡಿಯಾಗಿತ್ತು. ಇಲ್ಲಿ ರೈಸು ಸಹ ಮಾಡಿಟ್ಟಿದ್ದೆ. ಇಲ್ಲಿ ಹೆಸ್ರು ಬೇಳೆಗೆಲ್ಲ ರೆಡಿ ಮಾಡಿಟ್ಟು ಒಗ್ಗರಣೆನೂ ಹಾಕಿ ಇಟ್ಟಿದ್ದೀನಿ, ಮಿಕ್ಸ್ ಮಾಡಿಕೊಡೋಣ ಅಂತೇಳಿ. ಆಮೇಲೆ ಹುಳಿ ಉಪ್ಪು ಹಾಕ್ಕೊಂಡು ಅಂತೇಳಿ. ಅಷ್ಟೊತ್ತಿಗೆ ನಮ್ಮ ಗುಂಡನೂ ಸಹ ಬಂದ. ಅವನು ಹೊಟ್ಟೆ ಅಂದರೆ ಊಟ ಮಾಡ್ತೀನಿ ಇಂದ. ನಮ್ಮ ಗುಂಡ ಊಟ ಮಾಡೋದೆಲ್ಲ ಕಲ್ತ್ಕೊಂಬಿಟ್ಟಾನೆ ಇವಾಗ. ಅವನೇ ಊಟ ಮಾಡ್ತಾನೆ. ಫಸ್ಟೆಲ್ಲ ಊಟ ಮಾಡೋಕ್ಕೆ ನಾವು ಬಲವಂತ ಮಾಡಬೇಕಿತ್ತು. ಈಗ ನಿಧಾನಕ್ಕೆ ಸ್ವಲ್ಪನೇ ಅವನಾಗ ಅವನೇ ಊಟ ಮಾಡ್ತಾನೆ. ಗುಡ್ ಬೈ ಆಗಿಬಿಟ್ಟಿದ್ದಾನೆ. ಅಂದರೆ ಇನ್ನೂ ಸ್ವಲ್ಪ ಹುಷಾರಾಗಿಲ್ಲ.
ಟಿ ವಿ ಹಾಕ್ಕೊಟ್ಟು ಟಿ ವಿ ಮುಂದೆ ನೋಡಿಕೊಂಡು ಊಟ ಮಾಡ್ತಾಯಿದ್ದ. ನಾವು ಎಲ್ಲ ಊಟ ಮಾಡಿ ಒಂದು ನಾಲ್ಕೈದು ಗಂಟೆಗೆ ಮತ್ತೆ ಒಂದು ಸಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ನಾನು ಸಹ ಸ್ನಾನ ಮಾಡ್ಕೊಂಬಂದು ಇವಾಗ ತಂಬಿಟ್ಟು ಅಂದರೆ ಆರತಿ ಮಾಡಬೇಕು. ಅದಕ್ಕೋಸ್ಕರ ಬೆಲ್ಲದ ಪಾಕ ಕಾಯಿಸ್ಕೊತಾ ಇದ್ದೀನಿ. ಇದು ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿಟ್ಟಿದ್ವಲ್ಲ, ಅದನ್ನು ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ಪಾಕನೂ ಕಾಯಿಸ್ಕೊಂಡು ಬಂದು ಇವಾಗ ತಂಬಿಟ್ಟು ಮಿದಿಬೇಕು. ಸೊ ಹಾಗಾಗಿ ಸಂಜೆ ಅಂದರೆ ನಾನು ದೇವಸ್ಥಾನಕ್ಕೇನು ತಗೊಂಡೋಗಲ್ಲ. ಆ್ಯಕ್ಚುಲಿ ಎಲ್ಲ ಕರ್ಕೊಂಡು ಹೋಗ್ತಾರೆ ದೇವಸ್ಥಾನದ ಹತ್ರ, ಬೇಡ್ರ ಕಣ್ಣಪ್ಪ ದೇವಸ್ಥಾನ ಇದೆ ಅಲ್ಲಿಗೆ. ಬಟ್ ನಾವೇನು ತಗೊಂಡೋಗಲ್ಲ, ನಾನು ಇಲ್ಲೇ ಮನೆಯಲ್ಲೇ ಮಾಡಿಬಿಟ್ಟು ನಮ್ಮ ಕಡೆ ಎದ್ರೇತದು ಅಂತೀವಿ, ಆ ಥರ ಮಾಡ್ತೀನಿ ಅಷ್ಟನ್ನು. ಇವಾಗ ಬೆಲ್ಲದೂ ಸಹ ನಾನು ಸೋಸ್ಕೊಂಡು ಹಾಕ್ತಾಯಿದ್ದೀನಿ. ಇವಾಗಿನ ಬೆಲ್ಲದಲ್ಲಿ ಸಖತ್ತು ಗಲೀಜು ಬರುತ್ತೆ. ಗಲೀಜು ಅಂದರೆ ಒಂದೊಂದು ಸಲ ಕಲ್ಲಿರುತ್ತೆ, ಈ ಸಿಪ್ಪೆ ಅಂದರೆ ಕಬ್ಬಿನ ಸಿಪ್ಪೆ ಆ ಥರ ಎಲ್ಲ ಇರ್ತವೆ. ಸೊ ಹಾಗಾಗಿ ನಾನು ಸೋಸ್ಕೊಂಡೇನ ಸಹ ಹಾಕ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಸಹ ಸೋಸ್ಕೊಂಡೇ ಹಾಕ್ತಾರೆ. ಇವಾಗ ಸ್ವಲ್ಪ ಬಿಸಿ ಇತ್ತಲ್ಲ, ಫಸ್ಟು ನಾನು ಇದರಲ್ಲೆಲ್ಲ ಒಂದು ಸಲ ಸ್ಪೂನಲ್ಲೇನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊತೀನಿ. ನಾನು ತಂಬಿಟ್ಟು ಇದನ್ನೆಲ್ಲ ಏನು ಅಂದರೆ ಇದು ತಮಟ ಎಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಏನು ಮಾಡೋದಕ್ಕೆ ಹೋಗಲ್ಲ. ನಾವು ಹೆಂಗೋ ಆರತಿ ಮಾಡಬೇಕು, ಅದು ತಂಬಿಟ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ಏನು ಮಾಡೋಕ್ಕೋಗಲ್ಲ ಬೆಳಗ್ಗೆ ಹೊತ್ತು. ಇದನ್ನು ಸಂಜೆ ಟೈಮು ಮಾಡಿಬಿಟ್ಟು ಎದ್ರೆತ್ತಿ ಮನೆಯಲ್ಲೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ನಾನು ಇದಕ್ಕೆ ಕಡಲೆ ಬೀಜ ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಬೀಜ, ಒಂದು ಅರ್ಧ ಕೆ ಜಿಯಷ್ಟು ಕಡಲೆ, ಮತ್ತು ಒಂದು ಕೊಬ್ಬರಿ, ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲದ ಹಾಲನ್ನ ಕಾಯಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇಷ್ಟಕ್ಕೆ ಇಷ್ಟಾಗಿದೆ. ಅಂದರೆ ಎರಡು ಆರತಿ ಮಿದಿಬೇಕಲ್ಲ, ಸೊ ಹಾಗಾಗಿ ಇಷ್ಟನ್ನ ರೆಡಿ ಮಾಡಿಕೊಂಡು ಇವಾಗ ಚೆನ್ನಾಗಿ ಎಲ್ಲನ ಮಿಕ್ಸ್ ಮಾಡ್ಕೊತೀನಿ. ನೆಕ್ಸ್ಟ್ ಇವಾಗ ಕೈಯಲ್ಲೇನ ಮಿದ್ಕೋಬೇಕು. ಎರಡು ಭಾಗ ಮಾಡಿಕೊಂಡು ಎರಡು ಆರತಿನೂ ಸಹ ಮಿದ್ಕೋತೀನಿ. ಮತ್ತು ಒಂಬಾಳೆ ಹೂವು ಎಲ್ಲ ತಗೊ ಅಂದರೆ ನಮ್ಮ ಮನೆಯವರು ತೊಗೊಂಬಂದರು. ಆಮೇಲೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂಥೇಳಿ ಫಸ್ಟು ಇದನ್ನು ಮಿದ್ದಿಟ್ಕೊಂಬಿಟ್ರೆ ಆಮೇಲೆ ಹೂವು ಎಲ್ಲ ಏರಿಸ್ಕೊಂಡು, ನಾನು ಅಷ್ಟೊಂದು ಗ್ರ್ಯಾಂಡಾಗಿ ಏನು ಇದು ಮಾಡೋಕ್ಕೋಗಲ್ಲ, ಮನೆ ಹತ್ರನೇ ಬೆಳಗೋದಾಗಿರೋದ್ರಿಂದ ಸಿಂಪಲ್ಲಾಗಿ ಒಂದು ಐದಾರು ಕಡ್ಡಿಗೆ ಸಿಗಿಸ್ಕೊಂಡ್ಬಿಟ್ಟು ಹೂವು ಎಲ್ಲನ ಸಿಂಪಲ್ಲಾಗಿ ರೆಡಿ ಮಾಡ್ಕೊತೀನಿ ಅಷ್ಟನ್ನು. ಯಾಕಂದರೆ ಆ ದೇವಸ್ಥಾನಕ್ಕೆ ತೊಗೊಂಡೋಗೋದಾದ್ರೆ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಮನೆ ಹತ್ರನೇ ಮಾಡೋದ್ರಾಗಿರೋದ್ರಿಂದ ಸಿಂಪಲ್ಲಾಗಿ ರೆಡಿ ಮಾಡ್ಕೊತೀನಿ ಅಷ್ಟೇ. ಶಾಸ್ತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಇಟ್ಕೊಳ್ಳೋದು. ಮುಂಚೆ ಎಲ್ಲ ನಾವು ದೇವಸ್ಥಾನದ ಹತ್ರನೇ ತೊಗೊಂಡೋಗಿ ಬೆಳಗಿಸ್ಕೊಂಬರ್ತಾಯಿದ್ವು. ಬಟ್ ಅಲ್ಲಿ ಸ್ವಲ್ಪ ಲೇಟಾಗುತ್ತೆ. ಇವಾಗ ದೇವಸ್ಥಾನ ಎಲ್ಲ ಕಿತ್ತಾಕಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗುತ್ತೆ ಹೋಗೋಷ್ಟು, ಅಂದರೆ ಹೋಗಿ ನೈಟ್ ಆಗಿಬಿಡುತ್ತೆ ಅಂತೇಳಿ ನಾನು ಸಿಂಪಲಾಗಿ ಮನೆಯಲ್ಲೇ ಮಾಡಿಬಿಟ್ಟು ಎದ್ರಿತಿದ್ದೀನಿ. ಹಾಗಾಗಿ ಇವಾಗ ರೆಡಿ ಮಾಡಿಕೊಂಡು ಇವಾಗ ಮಿತ್ ಮಿತ್ಕೊತಾ ಇದ್ದೀನಿ ನಾನು. ಈ ಥರ ಎರಡು ಅಚ್ಚು ಬರಬೇಕು ನೋಡಿ, ಈ ಥರ ಆರತಿನ ಮಿತ್ಕೊತೀನಿ. ಆಲ್ಮೋಸ್ಟ್ ಆರತಿ ಮಾಡೋರಿಗೆ ಗೊತ್ತಿರುತ್ತೆ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ, ಎಲ್ಲರ ಮನೇಲೂ ಒಂದಲ್ಲ ಒಂದು ದಿವಸ ಒಂದು ಒಂದು ಅಂದರೆ ದೇವ್ರುಗಳ್ಗೆ ಮಾಡೇ ಮಾಡ್ತಾರೆ. ನಾವು ಶಿವರಾತ್ರಿ ಹಬ್ಬದಲ್ಲಿ ಬೇಡರ ಕಣ್ಣಪ್ಪಂಗೆ ಮಾಡ್ತೀವಿ. ನೆಕ್ಸ್ಟ್ ಇವಾಗ ಆರತಿ ಎಲ್ಲ ಮಿದ್ದಿಟ್ಟು ಹೂವು ತೊಗೊಂಬಂದಿದ್ರು ನಮ್ಮ ಮನೆಯವರು, ಹೂವನ್ನು ಸಹ ಏರಿಸ್ತಾ ಇದ್ದೀನಿ. ಹಂಚಿಗಡ್ಡೆ ಇರುತ್ತಲ್ಲ ಅದರಲ್ಲೇ ಏರಿಸ್ಕೊತಾ ಇದ್ದೀನಿ. ಸಿಂಪಲಾಗಿ ಒಂದು ಐದಾರು ಏರಿಸ್ಕೊಂಡೆ ನಾನು ಸಾಕು, ಶಾಸ್ತ್ರಕ್ಕೆ ಅಷ್ಟು ಇಡೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹೂವು ಎಲ್ಲ ಏರಿಸ್ಕೊಂಡು ಹಾಗೆ ಎಲೆ ಅದನ್ನು ಎಲ್ಲ ಸಹ ಏರಿಸ್ಕೊಂಡು ಆರತಿಗೂ ಸಹ ರೆಡಿ ಮಾಡಿಕೊಂಡೆ. ಆಮೇಲೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಎರಡು ದೇವರಿದೆ ಅಲ್ಲಿ, ಎರಡು ದೇವ್ರಿಗೆ ಹೋಗಬೇಕು. ಒಂದು ಅಹೋಬಲ ಅಂದರೆ ಓಬಳ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೆ ಮತ್ತು ಬೇಡರ ಕಣ್ಣಪ್ಪನ ದೇವಸ್ಥಾನಕ್ಕೆ ಎರಡಕ್ಕೂ ಹೋಗಬೇಕು ಅಂತೇಳಿ ನಾನು ಪೂಜೆ ಸಾಮಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮತ್ತು ಆರತಿಗೂ ಸಹ ರೆಡಿ ಮಾಡಿಕೊಟ್ಟೆ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಪೂಜೆನ ಮಾಡಿದ್ರು. ಇವತ್ತಂತೂ ನಮ್ಮ ಚೇಳೂರಲ್ಲಿ ಎಲ್ಲ ದೇವಸ್ಥಾನಗಳ ಹತ್ರನೂ ಸಹ ಭಜನೆ, ರಾತ್ರಿ ಎಲ್ಲ ಜಾಗರಣೆ, ಪೂಜೆ ಎಲ್ಲ ಸಖತ್ತಾಗಿರುತ್ತೆ. ಇನ್ನು ನಾಳೆ ಅಂದರೆ ಹಬ್ಬದ ಬೆಳಗ್ಗೆ ಹೊತ್ತು ಅಲ್ಲೇ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಎಲ್ಲನ ಊಟಕ್ಕೆಲ್ಲ ಅರೇಂಜ್ ಮಾಡಿರ್ತಾರೆ. ಜಾಗರಣೆ ಇರೋರು ನೈಟೆಲ್ಲ ಹೋಗಿ ದೇವಸ್ಥಾನ ಹತ್ರ ಭಜನೆ ಇರ್ಬೋದು, ಆ ಥರ ಎಲ್ಲ ಮಾಡ್ಕೋಬೋದು. ನಾವು ಸಾಮಾನ್ಯ ಹೋಗಲ್ಲ, ಯಾಕಂದರೆ ಬ ಕೆಲಸಗಳು ಇರ್ತಾವಲ್ಲ, ಸೊ ಹಾಗಾಗಿ ಕೆಲ್ಸಕ್ಕೆ ಹೋಗಿ ಹೋಗ್ಬೇಕಾಗಿರುತ್ತೆ. ನಾವು ಇದೇ ಥರನೇ ಪ್ರತಿ ವರ್ಷವೂ ಸಹ ಶಿವರಾತ್ರಿ ಹಬ್ಬನ ಆಚರಿಸೋದು. ನಾನು ಬೆಂಗಳೂರಲ್ಲಿ ಇದ್ದಾಗಲೂ ಅಷ್ಟೇ ಇದೇ ಥರ ಎಲ್ಲ ಮಾಡಿಬಿಟ್ಟು ಮನೆ ಹತ್ರನೇ ಪೂಜೆ ಎಲ್ಲ ಮಾಡ್ಕೊತಾ ಇದ್ವಿ. ಯಾವಾಗಾದರೂ ಊರಿಗೆ ಬರ್ತಿದ್ವಲ್ಲ ರಜೆ ಇದ್ದಾಗ, ಆವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಬರ್ತಾಯಿದ್ವಿ. ಹಾಗಾಗಿ ಇದೇ ಥರ ನಾನು ವರ್ಷ ವರ್ಷವೂ ಇದೇ ಥರನೇ ಮಾಡೋದು. ಅಂದರೆ ಉಪವಾಸ ಎಲ್ಲ ಏನು ಮಾಡೋಕ್ಕೋಗಲ್ಲ. ಕೆಲವ್ರು ಅಂದ್ಕೋಬೋದು ಏನಪ್ಪ ಇವರು ಉಪವಾಸ ಏನೂ ಇರಲ್ಲ, ಹಬ್ಬದ ಹಬ್ಬದ ದಿನ ಹಬ್ಬದ ಅಡುಗೆ ಎಲ್ಲ ಮಾಡಿದ್ದಾರೆ ಅಂತೇಳಿ. ಅಂದರೆ ನಮ್ಮ ಮನೇಲಿ ಇದೇ ಥರ ಆಚರಣೆ ಇರೋದು. ಸೊ ಹಾಗಾಗಿ ನಾವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀವಿ. ಅವ್ರವ್ರ ಆಚರಣೆಗಳು ಹೇಗಿರುತ್ತೋ ಅದು ಅವ್ರವ್ರ ಭಕ್ತಿ ಮತ್ತು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ನಮ್ಮ ಮನೇಲಂತೂ ಪ್ರತಿ ವರ್ಷವೂ ಸಹ ಇದೇ ಥರ ಇರುತ್ತೆ. ನೆಕ್ಸ್ಟು ನಾವೆಲ್ಲ ರೆಡಿ ಆಗಿಬಿಟ್ಟು ನಮ್ಮ ಗುಂಡನೂ ಬಂದ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ ದೇವಸ್ಥಾನಕ್ಕೆ ಹೋಗಿ. ಅವನು ಬರ್ತೀನಿ ಅಂತಂದ, ಬಂದಿದ್ನಲ್ಲ. ನಮ್ಮಮ್ಮ ಎಲ್ಲ ನಮ್ಮಮ್ಮ ಮನೆ ಹತ್ರ ಇತ್ತು, ಅವರೇನು ಬರಲಿಲ್ಲ. ಸೊ ಹಾಗಾಗಿ ನಾವೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಈ ಒಂಬಾಳೆ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಪ್ರಕೃತಿಲಿ ಏನೊಂಥರ ಏನೋ ಒಂಥರ ಸೌಂದರ್ಯ ಅನ್ನೋದು ಅಡಗಿರುತ್ತೆ ಅಂತಲೇ ಹೇಳ್ಬೋದು. ಒಂಬಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಒಂಬಳೆ ತಂದಾಗ ಒಂಥರ ಇಷ್ಟ. ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತೆಗ್ದಿಟ್ಕೊತಾ ಇದ್ದೆ, ಚೆನ್ನಾಗಿತ್ತು. ಈಗ ನೋಡಿ ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಸಂಜೆ ಟೈಮ್ ಅವಳೇ ಪೂಜೆ ಮಾಡೋದು. ಸ್ಕೂಲಿಂದ ಬಂದು ಪ್ರತಿದಿನವೂ ಅಷ್ಟೇ ಅವಳೇ ಪೂಜೆ ಮಾಡ್ತಾಳೆ. ನೋಡಿ ನಮ್ಮ ಗುಂಡ ಮಂಗಳಾರತಿ ತಗೊತಾ ಇದ್ದಾನೆ.
ನೆಕ್ಸ್ಟು ಅವಳು ಎಲ್ಲರಿಗೂ ಮಂಗಳಾರತಿ ಕೊಟ್ಟಳು. ಮತ್ತು ಅವರಪ್ಪ ಆರತಿ ಎಲ್ಲ ಪೂಜೆ ಮಾಡಿದ್ರು. ನೆಕ್ಸ್ಟ್ ಅದನ್ನೆಲ್ಲ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಾವು ಹೋಗಿ ದೇವಸ್ಥಾನ ಬೇಡ್ರ ಕಣ್ಣಪ್ಪ ದೇವಸ್ಥಾನ ಮತ್ತು ಹೋಬ್ಳು ನರಸಿಂಹಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಅಂದರೆ ಬೇಡರ ಕಣ್ಣಪ್ಪ ಸ್ವಾಮಿದು ಇನ್ನೂ ಇದು ಕಟ್ಟಡ ಕಟ್ತಾ ಇದ್ದಾರೆ, ದೇವಸ್ಥಾನ ಏನು ಕಟ್ಟಿಲ್ಲ ಇನ್ನೂ. ಸೊ ಸಿಂಪಲಲ್ಲಿ ಒಂದು ರೂಮಲ್ಲಿಟ್ಟು ಪೂಜೆನ ಮಾಡ್ತಾಯಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಒಂದು ಸಮುದಾಯ ಭವನ ಇದೆ, ಅಲ್ಲೇ ಇಟ್ಬಿಟ್ಟು ಪೂಜೆನ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ನಾವು ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ನೈಟು ಬರೋಷ್ಟೊತ್ತಿಗೆ ಲೇಟ್ ಲೇ ಅಂದರೆ ಏಳುವರೆ ಎಂಟು ಗಂಟೆ ಆಯಿತು. ನೆಕ್ಸ್ಟ್ ಬಂದು ಇನ್ನೇನು ಮಧ್ಯಾಹ್ನದೇ ಊಟ ಎಲ್ಲ ಇತ್ತಲ್ಲ, ಅದನ್ನೇ ಊಟ ಮಾಡಿಕೊಂಡು ನಮ್ಮ ಶಿವರಾತ್ರಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.